ಜನ ಬೆಂಬಲ ಕೊಡೋದಾರ, ಮುಖಂಡರು ಬೆಂಬಲ ಕೊಡಲ್ಲ. ಮುಖಂಡರು ಬಂದು ನಾಟಕ ಮಾಡಿ ಹೊಂಟಿದಾರ. ಆಯ್ತು, ಒಳ್ಳೇದು ಮಾಡಿದ್ರಿ ಮಾಡ್ರಿ, ಜಿಲ್ಲಾ ಆಗ್ಬೋದು ಹೇಳ್ತಾರೆ ಇಷ್ಟ. ಆದ್ರೆ ಮುಖಂಡರು ನಾಟಕ ಮಾಡ್ತಾರ.
ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಚಿಕ್ಕೋಡಿ ಜಿಲ್ಲೆ ಆಗಲೇಬೇಕು. ಮೂವತ್ತು ವರ್ಷದ ಹೋರಾಟ ಇದು. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಗೋಕಾಕ್ ಮಾಡ್ರಿ, ಚಿಕ್ಕೋಡಿ ಮಾಡ್ರಿ ಮತ್ತು ಬೆಳಗಾವ. ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಇದನ್ನು ಮಾಡಿದರೆ ಎಲ್ಲ ಜನರಿಗೆ ಅನುಕೂಲ ಆಗ್ತದೆ. ಅದು ಹತ್ತರಿಂದ ಇಲ್ಲಿ ಬರಬೇಕಾದ್ರೆ ಎರಡುನೂರು ಕಿಲೋಮೀಟ್ರ್. ನಂತರ ಇಲ್ಲಿ ಸುವರ್ಣಸೌಧದಲ್ಲಿ ಕಚೇರಿಗಳನ್ನು ಸ್ಥಳಾಂತರ ಮಾಡೋಂಥದ್ದಿತ್ತು, ಅದನ್ನು ಮಾಡಲಿಲ್ಲ. ಸಚಿವಾಲಯದ ಒಂದು ಹತ್ತಕ್ಕೂ ಹೆಚ್ಚು ಕಚೇರಿಯನ್ನು ಸ್ಥಳಾಂತರ ಮಾಡಿದರೆ ಇದು ಅಭ್ಯಂತರ ಬರ್ತಾ ಇರಲಿಲ್ಲ. ನಂತರ ಅಲ್ಲಿ ಕನ್ನಡಗಳು ಏನು ಹೋರಾಟಗಾರರಿದ್ದಾರೆ, ಅವರು ಕೂಡ ಧ್ವನಿಗೂಡಿಸಿದ್ದಾರೆ. ವಕೀಲರು, ಪತ್ರಕರ್ತರು, ನ್ಯಾಯವಾದಿಗಳು, ಸ್ವಾಮಿಗಳು ಚಿಕ್ಕೋಡಿ ಜಿಲ್ಲೆ ಆಗಲೇಬೇಕು. ಆದರೆ ಇಲ್ಲಿ ಹೋರಾಟಗಾರರು ಏನು ತಪ್ಪಿಸಿರು ಅಂತಂದರೆ ಜನಜಾಗೃತಿ ಮಾಡಲಿಲ್ಲ. ಜನಜಾಗೃತಿಯನ್ನು ಮಾಡಬೇಕಾಗಿತ್ತು. ಐದುನೂರ ಹತ್ತು ಗ್ರಾಮ ಪಂಚಾಯತ್ಗಳಿವೆ, ಒಂದೂರಕ್ಕಿಂತ ಹೆಚ್ಚು ಜಿಲ್ಲಾ ಪಂಚಾಯತಿ ಇವೆ. ನಂತರ ಆದರೆ ಏನೇನು ಲಾಭ, ಎಷ್ಟು ಕಾರ್ಖಾನೆಗಳು ಬರ್ತವೆ, ಎಷ್ಟು ಔದ್ಯೋಗಿಕ ಸಂಸ್ಥೆಗಳಲ್ಲಿ ಬರ್ತವೆ, ಶಿಕ್ಷಣ ಸಂಸ್ಥೆ ಎಷ್ಟು ಪ್ರಗತಿಪರ ಸಾಧನೆಯನ್ನು ಸಾಧಿಸ್ತದೆ, ನೀರಾವರಿ ಯೋಜನೆಗೆ ಹಣ ಬರ್ತದೆ, ಪ್ರತ್ಯೇಕ ಜಿಲ್ಲೆ ಆಗೋದ್ರಿಂದ ಕೇಂದ್ರದ ಅನುದಾನ ಎಷ್ಟು ಬರ್ತದೆ, ಇದೆಲ್ಲ ಹೇಳಬೇಕಾಗಿತ್ತು. ಎಷ್ಟು ವಿಸ್ತೀರ್ಣ ಇದೆ, ಎಷ್ಟು ಅನುಕೂಲ ಆಗ್ತದೆ, ವಿದ್ಯಾರ್ಥಿಗಳಿಗೆ ಯಾವ ರೀತಿ ಅನುಕೂಲ ಆಗ್ತದೆ, I T B T ಕ್ಷೇತ್ರಗಳು ಯಾವ ರೀತಿ ಬರ್ತಾ ಅಂತ ಈ ಹೋರಾಟಗಾರಿಗೆ ಏನೂ ಇಲ್ಲ. ಏನು ಮಿನಿ ವಿಧಾನಸೌಧ ಮುಂದೆ ಕೂಡೋದು, ಸತ್ಯಾಗ್ರಹ ಮಾಡೋದು, ಎದ್ದು ಹೋಗೋದು ಹತ್ತು ದಿವಸ. ಈಗ ಡಿಸೆಂಬರ್ ಎಂಟನೇ ತಾರೀಕಿಗೆನ್ನ ಚಳಿಗಾಲ ಅಧಿವೇಶನ ಇದೆ, ಅಲ್ಲಿ ಒಬ್ಬರು ಉಪವಾಸ ಕೊಡ್ತಾರಂತ ಒಂದು ಸುದ್ದಿ ಬಂದಿದೆ. ಇವರು ಒಬ್ಬರು ಉಪವಾಸ ಕೊಡೋದ್ರಿಂದ ಏನೂ ಆಗೋದಿಲ್ಲ. ಸ್ವಾಮಿಗಳ ನೇತೃತ್ವವನ್ನು ವಹಿಸಬೇಕು, ಗಟ್ಟಿ ನೇತೃತ್ವ ಆಗಬೇಕು. ಚರಂತಿ ಮಠ ಏನು ಚಿಕ್ಕೋಡಿ ಸ್ವಾಮಿಗಳಿದ್ದಾರೆ, ಅವ್ರ ನೇತೃತ್ವವನ್ನು ವಹಿಸಬೇಕು. ಚಿಂಚಲಿ ಶ್ರೀಗಳು ಇದನ್ನು ನೇತೃತ್ವ ವಹಿಸಿ ವಹಿಸಿ ಈಗ ಇಲ್ಲಿ ನಂತರ ಸಂಕೇಶ್ವರ ಶ್ರೀಗಳು, ಹುಕ್ಕೇರಿ ಶ್ರೀಗಳು, ಇವರೆಲ್ಲ ನೇತೃತ್ವ ದೊಡ್ಡ ಬೃಹತ್ ಸಮಾರಂಭವನ್ನು ಏರ್ಪಡಿಸಬೇಕು. ಒಂಬತ್ತನೇ ತಾರೀಕು ಅಥವಾ ಹತ್ತನೇ ತಾರೀಕೆ ವಿಧಾನಸೌಧ ಮುತ್ತಿಗೆ ಹಾಕುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಅಂದ್ರೆ ಸುವರ್ಣಸೌಧ ಮುತ್ತಿಗೆ ಹಾಕುವಂಥ ಒಂದು ಪ್ರಯತ್ನವನ್ನು ಮಾಡಬೇಕಾಗ್ತದೆ. ಯಾಕಂದರೆ ನಿಮಗೆ ಮಾಡೋದನ್ನೇ ಇಲ್ಲ. ಅವ್ರು ಯಾವಾಗ ಮಾಡ್ತಾರಂದರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಏನು ವಿಧಾನಸಭಾ ಚುನಾವಣೆ ಬರ್ತದೆ, ಆವಾಗ ಆರು ತಿಂಗಳ ಮೊದಲೇ ಮಾಡ್ತಾರೆ ಅವರು. ಯಾಕಂದ್ರೆ ವೋಟ್ ಬ್ಯಾಂಕ್ ಯಾವುದೇ ಒಬ್ಬ ಒಂದು ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ಇಂಥ ತಂತ್ರಗಳನ್ನು ಅನುಸರಿಸ್ತಾ ಬರ್ತಾರೆ. ನೀವೇನು ಹೇಳ್ತಾರೆ, ಇದೇ ಚಳಿಗಾಲ ಅಧಿವೇಶನದಲ್ಲಿ ನೀವು ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಂತೇಳಿ. ಆದರೆ ನೀವು ಅಲ್ಲಿ ಲೀಡರ್ಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ. ಶಾಸಕರ ಮನೆ ಮುಂದೆ ಧರಣಿ ಕೊಡು ಅಂತ ಹೇಳಿದ್ದು, ಅದನ್ನು ಮಾಡಿಲ್ಲ, ಪಾಂಪ್ಲೆಟ್ ಹಂಚಿಲ್ಲ.
ನಮ್ಮ ಜಿಲ್ಲೆ ಚಿಕ್ಕೋಡಿ ಜಿಲ್ಲೆ ಅಂತ ಬೋರ್ಡ್ ಹಾಕಿ ಹಾಕೊಂಡು ಅಡ್ಡಾಡ್ತೀರಿ ಒಂದು ಹತ್ತು ಹದಿನೈದು ಜನ ಸ್ಟಿಕ್ಕರ್ ಹಚ್ಚಿ. ಇಲ್ಲಿ ಎರಡು ಗುಂಪುಗಳ, ಹಜ್ಜಿ ಹಂಜೆ ಒಳಗೆ ಗುಂಪದ್ದು, ಬಡಿಗೆರ ಒಂದು ಗುಂಪು, ಚಂದ್ರಕಾಂತ ಹುಕ್ಕೇರರ ಅವರೊಂದು ಗುಂಪಿದೆ. ಈ ಗುಂಪುಗಳ ಮಧ್ಯೆ ಹೊಂದಾಣಿಕೆ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಮತ್ತು ಯಾರಾದರೂ ಭಾಷಣ ಮಾಡ್ಲಿಕ್ಕೆ ಬಂದರೆ ಅಲ್ಲಿ ವೇದಿಕೆಯೂ ಕೂಡ ಬಿಟ್ಟು ಕೊಡೋದಿಲ್ಲ, ಅವ್ರ ನೀರಿನ ವ್ಯವಸ್ಥೆ ಇಲ್ಲ. ನಿಮ್ಮ ಹೋರಾಟಕ್ಕೆ ಯಾರು ಬೆಂಬಲ ಕೊಡ್ತಾರೆ? ಇಲ್ಲಿವರೆಗೇನೋ ಪತ್ರಕರ್ತ ದೊಡ್ಡ ಪ್ರಮಾಣದಲ್ಲಿ ಬೆಂಬಲ ಕೊಟ್ಟರು, ವಕೀಲರನ್ನು ಇಂದು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ, ವ್ಯಾಪಾರಸ್ಥರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ, ಸ್ವಾಮಿಗಳಿಗೆ ಹೋಗಿ ಭೇಟಿಯಾಗಿಲ್ಲ. ಅಂದರೆ ಇಲ್ಲಿ ಹೋರಾಟಗಾರರು ಏನೆಂದರೆ ಚಿಕ್ಕೋಡಿ ಜಿಲ್ಲಾ ಹೋರಾಟಗಾರರು ಭಾಳ ಕಮ್ಜೋರ್ ಇದ್ದಾರೆ. ನೀವು ಹೀಗಾಗೋದು ಚಿಕ್ಕೋಡಿ ಜಿಲ್ಲೆ ಹೆಂಗಾಗ್ತಿತ್ತು? ಅದು ಸಾಧ್ಯನೇ ಇಲ್ಲ. ಗಟ್ಟಿ ಹೋರಾಟ ಬೇಕು, ಗಟ್ಟಿ ಧ್ವನಿ ಬೇಕು. ಬಾಳಾ ಸಾಹೇಬ್ ವಡ್ಡರನ್ನು ಯಾವ ರೀತಿ ಎಬ್ಬಿಸಿದ್ರು, ಉಪವಾಸ ಕೂತಿದ್ರು, ನನ್ನ ಸಂಘ ಪೋಳಕನ ಸೇರಿತ್ತು, ಅದೆಲ್ಲ ಈಡೇರಬೇಕಾಗ್ತದೆ. ಅವರಷ್ಟಲ್ಲ, ಏಳೆಂಟು ಜನ ಹೋರಾಟವನ್ನು ಮಾಡ್ತಾನೆ ಬಂದಿದ್ದಾರೆ. ನೀವೇನು ಹೇಳ್ತೀರಿ, ಮೂವತ್ತು ವರ್ಷ ಹೋರಾಟ ಆಯ್ತು, ನಲವತ್ತು ವರ್ಷ ಆಯಿತು. ಆದ್ರೆ ಇಲ್ಲಿ ಜನಪ್ರತಿನಿಧಿಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ನಂತರ ಐದಾರು ಜನರು ಮಾತಾಡಬೇಕು, ಲಕ್ಷ್ಮಣ್ ಸವದಿ ಅವ್ರು ಮಾತಾಡಬೇಕು, ರಾಜೀವ್ ಕಾಗೆ ಅವ್ರು ಮಾತಾಡಬೇಕು. ಮಾತಾಡೋಂಗಿಲ್ಲ ಅವರು. ಗಣೇಶ್ ಹುಕ್ಕೇರಿ ಮಾತು ಬರೋಂಗಿಲ್ಲ, ಪ್ರಕಾಶ್ ಹುಕ್ಕೇರಿ ವಿಧಾನ ವಿಧಾನ ಪರಿಷತ್ತಲ್ಲಿ ಮಾತಾಡ್ತಾರೆ. ಅದು ವಿಧಾನ ಪರಿಷತ್ತಲ್ಲಿ ಮಾತಾಡಿದ್ದು ಅಷ್ಟೊಂದು ಗಂಭೀರವಾಗಿ ಸರ್ಕಾರ ಪರಿಗಣಿಸೋದಿಲ್ಲ. ನಂತರ ಶಶಿಕಲಾ ಜೊಲ್ಲೆ ಅವರು ಈ ಸಲ ಮಾತಾಡ್ತಾರೆ, ಯಾಕಂದ್ರೆ ಅವರಿಗೂ ಬೇಕಾಗಿದೆ. ಯಾಕಂದರೆ ಅವರು ಕೂಡ ಮಾತನ್ನು ಕೊಟ್ಟಿದ್ದರು. ಅಣ್ಣಾ ಸಾಹೇಬ್ ಜೊಲ್ಲೆ ಎಂ ಪಿ ಇದ್ದಾಗ ಅದನ್ನು ಮಾತ ಮಾತು ಕೊಟ್ಟಿದ್ದರು. ನಾಲ್ಕೈದು ಜನ ಶಾಸಕರು ಗಟ್ಟಿ ಧ್ವನಿಯಲ್ಲಿ ಮಾತಾಡಬೇಕು, ಚಿಕ್ಕೋಡಿ ಜಿಲ್ಲೆ ಆಗಲೇಬೇಕಂತ ಮುಖ್ಯಮಂತ್ರಿ ಹಠ ಇಡಬೇಕು. ಮತ್ತು ಇಲ್ಲಿ ಬಂದಾಗ ಎಲ್ಲ ಶಾಸಕರನ್ನು ಒಗ್ಗೂಡಿಸಿ ಒಂದು ನಿರ್ಣಯವನ್ನು ಇಲ್ಲೇ ಕೈಗೊಳ್ಬೋದಲ್ಲ. ಶನಿವಾರ ರವಿವಾರ ಸೂಟಿ ಇರ್ತದೆ. ಇಲ್ಲಿ ಕನ್ನಡ ಹೋರಾಟಗಾರರನ್ನು ಕರೆಸಿ ಅಲ್ಲಿ ಮಾತುಕತೆ ನಡೆಸಬೇಕು ಮುಖ್ಯಮಂತ್ರಿಗಳು. ಇದು ಸಣ್ಣ ಬೇಡಿಕೆ ಅಲ್ಲ ಅಲ್ಲ, ದೊಡ್ಡ ಬೇಡಿಕೆ ಅದು, ಮೂವತ್ತು ವರ್ಷ ಬೇಡಿಕೆ ಅದು. ಈ ಬೇಡಿಕೆನ ನೀವು ಈಡೇರಿಸಬೇಕು. ನಾಳೆ ಮತ್ತೆ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ ಶುಭಾಗಲಿ. ನಮಸ್ಕಾರ.